ಬಂಧುಗಳೇ,
ಏನ್ರಿಪ್ಪ?
ಮಹಾತ್ಮರೊಂದು ಮಾತನ್ನು ಹೇಳ್ತಾರ.
ಏನ್ ಹೇಳ್ತಾರ್ರಿಪ್ಪ?
ಮೂರ್ತಿ ಮಿಳ್ನಾರ್ ಪನ್ ದೇವ್ ಮಿಳ್ನಾರ್ ನೈ.
ಏನ್ರಿಪ್ಪ?
ಮೂರ್ತಿ ಮಿಳ್ನಾರ್ ಪನ್ ದೇವ್ ಮಿಳ್ನಾರ್ ನೈ, ಪುತ್ರ ಮಿಳ್ನಾರ್ ಸುಪುತ್ರ ಮಿಳ್ನಾರ್ ನೈ ಅಂತ ಹೇಳಿ.
ಹೀಗಂದ್ರೆ ಏನ್ರಿಪ್ಪ? ಹೌದ್ರಿಪ್ಪ.
ಮೂರ್ತಿ ಸಿಗ್ತಾವ, ದೇವ್ರು ಸಿಗುದಿಲ್ಲ.
ಸಿಗ್ತಾವ್ರಿಪ್ಪ. ಮೂರ್ತಿ ಸಿಗ್ತಾವ್ರಿ, ದೇವ್ರು ಸಿಗುದಿಲ್ಲ.
ಹಾ, ಅದಕ್ಕೆ ಮರಾಠಿಗಳು ಮೂರ್ತಿ ಮಿಳ್ನಾರ್ ಪನ್ ದೇವ್ ಮಿಳ್ನಾರ್ ನೈ,
ಮೂರ್ತಿ ಅದಾವ. ಏ ಮೂರ್ತಿ ದೇವ್ರದು ಬರ್ಲೆ ಹಂಗೋ ಸಿಗ್ತಾವ.
ಪುತ್ರ ಮಿಳ್ನಾರ ಸುಪುತ್ರ ಮಿಳ್ನಾರ್ ನೈ.
ಹೌದ್ರಿಪ್ಪ. ಹೌದ್ರಿಪ್ಪ.
ಮಕ್ಕಳು ಬಹಳ ಮಂದಿ ಸಿಗ್ತಾವ, ಸುಪುತ್ರ ಮಕ್ಕಳು ಸಿಗೋದು ಬಹಳ ಕಠಿಣ.
ಸಿಗ್ತಾವ್ರಿಪ್ಪ. ಎಂತಾವ್ ಇರ್ತಾವ್ರಲ್ಲ.
ಇಲ್ಲೇ ಬಾ ಸುತ್ತಾಕಿ ನನ್ ತಕನಿ.
ಅದಕ್ಕೆ ಜ್ಞಾನಿ ಹೇಳಿದ, ಯಾಕ ನಿನ್ ಮ್ಯಾಗ ಹೊಳ್ಯಾಳಿ ಬರತ್ತಾನಂತ ಕೇಳಿದ್ರ, ಈ ಮಾತ್ ಹೆಂಗೈತೆ ಅಂತ ಕೇಳಿದ್ರ, ಪುತ್ರ ಮಿಳ್ನಾರ್ ನೈ, ಪುತ್ರ ಮಿಳ್ನಾರ ಸುಪುತ್ರ ಮಿಳ್ನಾರ್ ನೈ.
ಏನ್ ಹೇಳ್ತಾರ್ರಿಪ್ಪ? ಕೇಳಲ್ಲೇ. ಹೌದೌದ್ರಿಪ್ಪ.
ಇನ್ಕತಕ್ಕ ಮಕ್ಕಳು ಹಡ್ದಿದ ಖರೆ, ಇನ್ಕತಕ್ಕ ಹಡ್ದಿದ ಖರೆ, ಈಗೇನ್ ಹುಟ್ಟೈತಿ ಅಂತ ಶಾಣೆ ಮಗ ಇಂಥ ಆಗಿಲ್ಲ ತಾವ ತಾನ.
ಹೌದ್.
ಹಾ, ಇರ್ಲಿ. ಅದಕ್ಕೆ ಜ್ಞಾನಿ ಹೇಳಿದ, ಇಲ್ಲ ದೊಡ್ಡವಾದ ಬಳಕೆ ಏನ್ ಮಾಡ್ತಾನಂತ ಗೊತ್ತಿಲ್ಲ, ಈಗ ನೀ ಹೆಂಗ ಸಂಸ್ಕಾರ ಕೊಟ್ಟಿರ್ತಿ ಹಂಗ ಆಗ್ತೈತೆ.
ಏನ್ ಹೇಳ್ತಾರ್ರಿಪ್ಪ? ಹೌದ್ ಹೌದ್ರಿಪ್ಪ.
ಅದಕ್ಕೆ ಸುಪುತ್ರ ಮಕ್ಕಳು ಹುಟ್ಟಬೇಕಾದ್ರ ಪುಣ್ಯದ ಬಲ ಬೇಕು.
ಏನ್ ಬೇಕ್ರಿಪ್ಪ? ಬಲ ಬೇಕಾಗ್ತದ್ರಿಪ್ಪ.
ಎಲ್ಲರೂ ಶ್ರವಣ ಕುಮಾರ್ ಆಗ್ಲಿಕ್ಕೆ ಬರುದಿಲ್ಲ, ಆ ಎಲ್ಲರೂ ಏಕಲವ್ಯಗಳಾಗಲಿಕ್ಕೆ ಬರುದಿಲ್ಲ.
ಬರುದಿಲ್ರಿಪ್ಪ. ಹೌದು, ಬರುದಿಲ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮರೇ, ಅಜ್ಜನ ಮಾತನ್ನ ಪರಿಪಾಲನೆ ಮಾಡಿಕೊಂಡು ಸಂತಾನ ಆಗೋದಿಲ್ಲ, ಬಂಜಾಗಿರ್ಬೇಕಾಗ್ತದ.
ಏನ್ರಿಪ್ಪ? ಹೌದು. ಹೌದು. ಹೌದ್ರಿಪ್ಪ.
ನಿನ್ನ ಮನೆಗೆ ದೀಪ ಹಚ್ಚಲಿಕ್ಕೆ ಯಾರೂ ಇರುದಿಲ್ಲ, ಈ ಬೆತ್ತ ತಗೋಬೇಡ ತಿಳ್ಕೊಂಡು ಭಗವಂತ ಹೇಳ್ತಾನ.
ಹೌದ್ರಿ.
ಆದ್ರೂ ಕೂಡ ಹೋಗ್ಯಾನ ಹೇಳ್ತಾನ, ನನಗ ಒಂದು ಮಗನಿಗೆ ತಂದೆಯಾಗಿರೋಕ್ಕಿಂತನು ಲೋಕದ ಮಕ್ಕಳೇ ನನ್ನೋತ ತಿಳ್ಕೊತನು, ಲೋಕದ ಬಂಧು ಬಾಂಧವರೇ ನನಗ ಸಂಬಂಧಿಕರ ತಿಳಿದು ನಡೀತನು.
ಏನ್ ಹೇಳ್ತಾನ್ರಿಪ್ಪ? ಹೌದು. ಹೌದೌದ್ರಿಪ್ಪ. ಹೌದೌದು.
ಜಗತ್ತ ಕಲ್ಯಾಣ ಮಾಡೋ ಸಲುವಾಗಿ ನೀ ತಂದಿರತಕ್ಕಂಥ ನೇಮದ ಬೆತ್ತ ನನಗ ಕರುಣಿಸು, ಆಶೀರ್ವದಿಸು.
ಹೌದೌದ್ರಿಪ್ಪ.
ನಾ ಅದರ ಸಲುವಾಗಿ ಬಂದೀನಿ.
ಹೌದ್ರಿಪ್ಪ.
ಧರ್ಮದ ಕಟ್ಟಿ ಮೇಲೆ ಪಾಲ ಮಾಡಿಕೊಡ್ತಕ್ಕಂಥ ಮಲಕಾರ ಸಿದ್ಧ ಹೇಳ್ಯಾನ, ಅಣ್ಣ ನೀನು ಬೇಡ್ತಕ್ಕಂಥ ಸಾಹಿತಿ ಧರ್ಮದ ಕಟ್ಟಿ ಮೇಲಿಲ್ಲ, ನೀನು ಹೋಗು, ನೀನು ಗುಡ್ಡಕ್ಕೆ ಹೋಗು, ಅಜ್ಜನಿಂದ ಆಶೀರ್ವಾದ ಮಾಡ್ಕೊಂಡು ತೆಗೆದುಕೊಂಡು ಹೋಗುತ್ತೆ ಹೇಳ್ತಾರಿಲ್ಲ.
ಹೌದೌದ್ರಿಪ್ಪ. ಹೌದು. ತೆಗೆದುಕೊಂಡು ಹೋಗು ಅಂತ
ಅದಕ್ಕೆ ಬಂಧುಗಳೇ, ನಾನು ಏನ್ ಹೇಳಿನಿ ಅಂತ ಕೇಳಿದ್ರ, ಮೂರ್ತಿ ಮಿಳ್ನಾರ ದೇವ್ ಮಿಳ್ನಾರ್ ನೈ, ಪುತ್ರ ಮಿಳ್ನಾರ ಸುಪುತ್ರ ಮಿಳ್ನಾರ ಮೈ.
ಹೌದು ಹೌದ್ರಿಪ್ಪ. ಏನ್ರಿಪ್ಪ? ಹೌದು. ಹೌದು ಹೌದ್ರಿಪ್ಪ. ಹೌದು. ಹೌದು ಹೌದ್ರಿಪ್ಪ. ಹೇಳ್ತಾರ
ಮಕ್ಕಳಿಂದ ಮನೆತನದ ಕೀರ್ತಿ ಬರ್ತದತ್ತ, ಮಕ್ಕಳಿಂದ ಮನೆ ಕೀರ್ತಿ ಹೋಗುತ್ತೈತಿ.
ಬರ್ತದ್ರಿಪ್ಪ, ಹೋಗ್ತದಂತ ಹೇಳ್ತಾರ್ರಿಪ್ಪ.
ಅದಕ್ಕ ಮನೆತನ ಮರ್ಯಾದೆ ಕಳಿ ಮಕ್ಕಳು ಬೇಕು,
ಹೌದು ಹೌದು.
ಮನೆತನದ ಮರ್ಯಾದೆ ಉಳಿಸು ಮಕ್ಕಳು ಬೇಕು.
ಹೌದು ಹೌದ್ರಿಪ್ಪ, ಹೌದು.
ಹೌದಿಲ್ಲ?
ಹೌದ್ರಿಪ್ಪ.
ಎಲ್ಲಾ ಧರ್ಮರ ಲಗ್ನ ಆಗ್ಯದ.
ಆಗ್ಯದ್ರಿಪ್ಪ.
ಕಿಲ್ಲಾರ ಯಾರ ಕಾಯ್ತಿರತ್ತ ತಂದೆ ಬಿಳಿಯಾನೆ ಕೇಳ್ತಾರ, ಯಾರೂ ಒಪ್ಪೋದಿಲ್ಲ.
ಕೇಳ್ತಾರ್ರಿಪ್ಪ. ಅವಾಗ ಯಾರು ಓದ್ತಾರ್ರಿಪ್ಪ?
ಅವಾಗ ಬಾಲಕನಾಗಿರ್ತಕ್ಕಂಥ ಮುದ್ದ ಕಂದ ಮಲಕಾರ ಸಿದ್ಧ ಹೇಳ್ತಾನಪ್ಪ, ನಾನು ಕಿಲ್ಲಾರ ಸಲುತ್ತನ, ನಾನು ಸಲುತ್ತಂತೆ.
ಏನ್ರಿಪ್ಪ? ಕಿಲ್ಲಾರ ಸಲುತ್ತನಂತ ಹೇಳ್ತಾರ್ರಿಪ್ಪ. ಹೌದು ಹೌದು
ಹದಿಮೂರು ದಿನದಾಗ ತೊಟ್ಲ ಹಾರಿ ಬರ್ಬೇಕಾರ ಸುಮ್ಮಿಲ್ಲ.
ಹೌದು ಹೌದ್ರಿಪ್ಪ, ಹೌದು.
ತೊಟ್ಟಲ ಹಾರಿ ಹಾಸಂಗಿ ಮಡ್ಡಿಗೆ ಬಂತು.
ಬಂದಾನ್ರಿಪ್ಪ.
ಚಂಡ ಲಗ್ಗುರಿಯನ್ನ ಆಡಿ ಕನ್ನವ ಬರ್ತಾಳೆ ಕರಿಲಿಕ್, ನಿನ್ನ ಹಾಲನ ಕುಡಿದಿಲ್ಲ,
ಆಡಿ ಕರೀಲಿಕ್ಕೆ ಬರ್ತಾಳ್ರಿ, ಕುಡಿದಿಲ್ಲ,
ನನ್ನ ಮಗ ನಿನ್ನ ಮಗ ತಿಳ್ಕೊಂಡು ಧರ್ಮದ ಕಟ್ಟಿ ಮೇಲೆ ನ್ಯಾಯ ನಡೀತದ.
ನಡೀತದ್ರಿಪ್ಪ.
ಆ ಕಂಬಳಿ ಪರದಿ ಹಾ ದಾಟಿ ಹಾಲು ಬರ್ಬೇಕು, ಅವ್ರ ಹಾಲ ನಾನು ಕುಡಿತೀನಿ ಅಂತಕ್ಕಂಥ ಮಾತು ಬರ್.
ಹೌದು ಹೌದ್ರಿಪ್ಪ. ಹೇಳ್ತಾನ್ರಿಪ್ಪ.
ಹೌದಿಲ್ಲ?
ಹೌದು ಹೌದ್ರಿಪ್ಪ.
ಅದಕ್ಕೆ ಪುಣ್ಯಾತ್ಮ ಕೊಂತೆವ ಕನ್ನವ ಜಗಳಾಡ್ತಾರ, ನನ್ನ ಮಗ ನಿನ್ನ ಮಗ ತಿಳ್ಕೊಂಡು ಯಾವ ರೀತಿ ಜಗಳಾಡ್ತಾರ ಕೇಳ್ರಿ.
ಹೌದು ಹೌದ್ರಿಪ್ಪ. ಹೌದು ಹೌದ್ರಿಪ್ಪ. ಜಗಳ ಆಡ್ತಾರ್ರಿ. ಹಾ,
ಕುಂತ ಕೇಳರೆ ದೈವ ಮಾಡಿ ತೂಕ, ಕೊಂತ ಕಣ್ಣವ ಇಬ್ಬರು ನಿಂತ್ರ ಜಗಳಕ.
ಅವಾಗ ಅಟ್ಟೆ ಜಗಳ ಅನ್ಬಾರ್ದು, ಈಗೂ ಜಗಳ ಅದಾವ, ಈಗೂ ಜಗಳ ಅದಾವ. ಈಗ ಜಗಳ ಎಂತಾವ ಅಂದ್ರ,
ಎಂತವ್ರಿಪ್ಪ?
ಮಗ ಹೇಳಿದಂಗ ಕೇಳ್ತಿತ್ತು, ನನ್ನ ಮಗಳ ತಾಳವು.
ಹೌದು ಹೌದ್ರಿಪ್ಪ.
ಯಾ ಏನಾಗಿತ್ತು ಪ್ರಸಂಗತ್ತ ಕೇಳಿದ್ರ,
ಏನಾಗಿತ್ರಿಪ್ಪ?
ರವಿವಾರ ಸುಟ್ಟಿ ಇತ್ರಿ ತವನಪ್ಪನ.
ರವಿವಾರ ದಿನ ರೀ
ಸೂಟಿ ದಿವ್ಸ ಮಗು ಮನ್ಯಾಗಿತ್ತು.
ಮನ್ಯಾಗಿತ್ರಿಪ್ಪ.
ಅವ್ವ ಮೊಸರು ಅವಲಕ್ಕಿ ಮಾಡಿದಳು.
ಮೊಸರ ಅವಲಕ್ಕಿರಿಪ್ಪ.
ಆ ಮೊಸರು ಅವಲಕ್ಕಿ ತಿನ್ನು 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 ಅಂತೇಳಿ ಹುಡುಗಿಗೆ ಹೇಳ್ತಾಳ.
ಅವಾಗ್ರಿಪ್ಪ.
ಅದು ವಲ್ಲ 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 ತಿತ್ತದ. ಅವಾಗ ಹೆಣ್ತಂತಾಳ ಗಂಡನ ಮುಂದೆ ಬಂದ, ನೋಡ ನಿನ್ನ ಮಗಳು, ನೋಡ ನೋಡ ನಿನ್ನ ಮಗಳು. ಅವಾಗ ಅಪ್ಪಂತ ನಮ್ಮ ಮಗು ಅವಲಕ್ಕಿ ತಿನ್ನು, ನನ್ನ ಸಲುವಾಗಿ ತಿನ್ನು, ಇರ್ಲಿಲ್ಲ ಅಂದ್ರೆ ನಿಮ್ಮವ್ವ ನನ್ನ ನನ್ನ ಹೆತ್ತತಾಳ,
ಹೌದು ಹೌದ್ರಿಪ್ಪ.
ನಿನ್ನ ಸಲುವಾಗಿ ನನಗೆ ಹೆತ್ತತಾಳ, ನನ್ನ ಸಲುವಾಗಿ ತಿನ್ನು.
ಹೌದು. ಅವಾಗ ಏನ್ ಮಾಡ್ತದ್ರಿ ಮಗು?
ಅವಾಗ ಮಗು ಅಂತತಿ, ಅಪ್ಪ ನನಗ ಅವಲಕ್ಕಿ ಇಷ್ಟ ಇಲ್ಲ, ಆದ್ರೂ ಸಲುವಾಗಿ ನಿನ್ನ ಸಲುವಾಗಿ ತಿಂತನ, ಖರೆ ನಾ ಹೇಳಿದ್ ಮಾಡಿಕೊಡ್ತೇನು, ನಾ ಹೇಳಿದಂಗೆ ಕೇಳ್ತೇನು,
ಹಾ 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 ಹೌದು. ತಿಂತೇನ, ಮಾಡಿ ಕೊಡ್ತೇನೋ, ಕೇಳ್ತೇನೋ.
ನಾ ಹೇಳಿದ ತಂದು ಕೊಡ್ತೇನು.
ಹೌದ್ರಿಪ್ಪ.
ಗದ್ದಲದಾಗ ಅಪ್ಪ ಕೊಡ್ತು ನಮಗ ಮಾತು ಕೊಡಂತ ಅಪ್ಪ ಮಾತು ಕೊಟ್ಟು ಬಿಟ್ಟ.
ಹೌದ್ರಿಪ್ಪ. ಅವಾಗ ಏನಾತ್ರಿಪ್ಪ?
ಗಡಬಡಿಸಿ ಅಪ್ಪತನ, ಮಗ ನಿಮ್ಮಪ್ಪ ಬಡವದನು, ನನಗ ನೀಗಂತದ್ ಹೇಳಂತ, ನಿನಗ ನೀಗುವಂತದ್ ಹೇಳ್ತಾನಂದಳೆ.
ಹಾ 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 ಹೌದ್ರಿ. ಹೇಳ್ತಾನಂತಂದಳ್ರಿಪ್ಪ.
ಅಪ್ಪ ನಂದು ಓದಿ ಇವತ್ತು ತಲಿ ಕಟಿಂಗ್ ಮಾಡ್ಕೊಂಡ್ ಬರ್ಬೇಕಂದಳಕಿ.
ಹಾ ಹಾ ಏನ್ರಿಪ್ಪ?
ಆ ಹೆಣ್ಣು ಮಗು ನಂದು ತಲಿ ಬೋಳ್ಸ್ಕೊಂಡು ಬರ್ಬೇಕಂತ ಹೇಳಿ ಸ್ವಚ್ಛಂಗಿ ಬೋಳ್ಸ್ಕೊಂಡ್ ಬರೋದ್ರ ಸ್ವಚ್ಛಂಗಿ ಹೌದಲ್ಲ, ಮತ್ ಬಳಸ್ಕೊಂಡ್ ಬರೋದನ್ನ ಸ್ವಚ್ಛಂಗಿ ಅಂತ ಹೇಳ್ತಾನೆ.
ಏನ್ ಹೇಳ್ತಾರ್ರಿ? ಸ್ವಚ್ಛಂಗಿರಿಪ್ಪ. ಹೌದು. ಇಲ್ಲ, ಅರ್ಧ ಬೇರೆ ಬೋಳ್ಬಿಟ್ಟಿರ್ತಾರೆ.
ಅಂದ್ರೆ ಈ ಕಡೆ
ಅದಕ್ಕೆ ಬಳಸೋದು ಅನ್ನೋದಲ್ಲೋ ಅರ್ಧಕ್ಕಾದ ಅರ್ಧಕ್ಕ ಏನತ್ತಾರೋ ಅಂಶದ ಬರೀ ಹಬ್ಬುಲ್ ಏನ ಇವನ್ ಕೇಳ್ಬೇಕ ಏನತ್ತಾರೋ? ಹಾ, ಇರ್ಲಿ ನಿಮ್ ಸೈಡ್ಗಳ. ಅದಕ್ಕ ಆಯಿ ಓಡಿ ಬರ್ತಾಳ.
ಹೌದ್ರಿಪ್ಪ. ಅವಾಗ್ರಿಪ್ಪ.
ಹೊಡೆದು ನಿನ್ನ ಮಾರಿಗೆ ಹೆಣ್ಣು ಹುಡುಗಿ ತಲೆ ಬಳಸ್ಕೊತಾರನ?
ಹಾ ಹೌದ್ರಿಪ್ಪ.
ಅವು ಓಡಿ ಬಂದಳು. ಅಪ್ಪ ಅಪ್ಪ ಅಂತತಿ ಮಗು ಹೆಣ್ಮಕ್ಳು ತಲೆ ಬಳಸ್ಕೋ.
ಅವಾಗ ಏನ್ ಹೇಳ್ತದ್ರಿ?
ಅಪ್ಪ ಮಾತು ಕೊಟ್ಟಿದಿ, ಸತ್ಯ ಹರಿಶ್ಚಂದ್ರ ಕತಿ ಹೇಳಿದಿ, ಮಾತು ಕೊಟ್ಟು ಸುಳ್ಳು ಮಾಡೋದಿಲ್ಲ ಅದನ್ನ ಹೇಳಿದಿ, ಮತ್ತ ನೀನ ಕತಿ ಹೇಳಿದ ಸುಳ್ಳು ಮಾಡ್ತೇನು, ನನ್ ತಲೆ ಬಳಸ್ಕೊಂಡ್ಬರ್ಬೇಕು.
ಹೌದ್ ಹೌದ್ರಿಪ್ಪ. ಹೌದ್ ಹೇಳಿದಿ. ಹೌದ್ರಿಪ್ಪ. ಬರ್ಬೇಕಂತ ಹೇಳ್ತ್ರಿಪ್ಪ.
ಅಪ್ಪಗ ನಿರ್ವಾಹ ಇಲ್ಲಾತು.
ಏನ್ ಮಾಡ್ತಾರ್ರಿಪ್ಪ?
ಹುಡುಗಿನ ತಗೊಂಡೋಗಿ ತಲೆ ಬಳಸ್ಕೊಂಡ್ ಬಂದ.
ಹೌದು ಬಳಸ್ಕೊಂಡ್ ಬಂದ್ರಿಪ್ಪ.
ಮರುದಿವ್ಸ ಸೋಮವಾರ ಇತ್ತು, ಶಾಲೆಗೆ ಬಿಟ್ಟು ಬರೋ ಪ್ರಸಂಗ.
ಹೌದು. ಹೌದ್ರಿಪ್ಪ.
ಅಪ್ಪ ಪುಟ್ಟ ಮಗನ ತಗೊಂಡು ಕೈಚೀಲ ಹಿಡ್ಕೊಂಡು ಶಾಲೆಗೆ ಬಿಟ್ಟ.
ಕರ್ಕೊಂಡು ಹೊಂಟಾರ. ಹೌದ್ರಿಪ್ಪ.
ಆ ಮಗು ಬ್ಯಾಗಿಗೆ ಹಾಕಿ ಬ್ಯಾಗ್ ಬಗಲಿಗೆ ಹಾಕೊಂಡು ಬಾಗಲ ಮುಂದೆ ನಿತ್ತ ನೋಡ್ಕೊಂತ ನಿತ್ತು ಬಿಡ್ತು ವಾಪಸ್.
ಹೌದು. ಹೌದ್ರಿಪ್ಪ.
ಒಂದು ಕಾರ್ ಗಾಡಿ ಬಂತು, ಅದರ ಒಂದು ಹುಡುಗಿ ಇತ್ತು, ಅದ್ರ ತಲೆಯೆಲ್ಲ ನುಣ್ಣಗಾಗಿತ್ತು.
ಅವಾಗ್ರಿಪ್ಪ. ಹೌದ್ರಿಪ್ಪ.
ಇವು ತಿಳ್ಕೊಂಡ ಬಹುತೇಕ ಸಾಲೆ ಡ್ರೆಸ್ ಚೇಂಜ್ ಚೇಂಜ್ ಆಗಿರ್ಬೇಕು, ಯೂನಿಫಾರ್ಮ್ ಅಂತಿರ್ಲಿ ನೀವು, ಇದು ನಮ್ಮ ಹುಡುಗಿನ ತಲೆ ಬಳಸ್ಕೊಂಡದ, ಇದು ತಲೆ.
ಹೌದ್ರಿಪ್ಪ. ಎಲ್ಲಿ ಬಳಸ್ಕೊಂಡದ.
ಅವಾಗ ಆ ಹುಡುಗನ ಬಿಟ್ಟ ಅವ್ರವ್ ಬಂದ ಅಪ್ಪನ ಕಾಲ್ ಹಿಡಿತಾಳ.
ಹೌದ್ರಿ. ಹೌದ್ರಿಪ್ಪ.
ಅಲ್ಲೇನ್ ನಿತ್ತತಿ ಅದ್ ನಿಮ್ ಮಗಳನ್ರಿ ಅಂದ್ರು.
ಹೌದ್ ಹೌದ್ರಿಪ್ಪ.
ಹೌದು ತಾಯಿ, ನನ್ನ ಮಗಳ.
ಅವಾಗ ಏನ್ ಹೇಳ್ತದ್ರಿಪ್ಪ?
ನಿನ್ನ ಮಗಳಲ್ಲಪ್ಪ, ನನ್ ನನ್ ಮನಿ ದೇವತೆ ಅಂದಳು ಆಕಿ.
ಹೌದ್ ಹೌದ್ರಿ. ಯಾಕಂತ?
ಲಕ್ಷ ಇಟ್ ಕೇಳ್ರಿ,
ಏ ಹೌದ್ರಿಪ್ಪ.
ಯಾಕ ಅಂದೆವು?
ಹೌದ್.
ನಿನ್ನ ಮಗಳು ನಿನ್ನೆ ಶುಕ್ರವಾರ ನಮ್ಮ ಮನೆಗೆ ಬಂದ, ನನ್ನ ಮಗನಿಗೆ ಬ್ಲಡ್ ಕ್ಯಾನ್ಸರ್ ಆಗಿ ತಲಿ ಕೂದಲೆಲ್ಲ ಹೋಗ್ಯಾವ.
ಬಂದಾಗ ಹೋಗ್ಯಾವ.
ನನ್ನ ಮಗನಿಗೆ ಕರೆದಳಾಕಿ ಸಾಲಿಗಿರಿ ಬಾರೋ, ಸಾಲಾಗಿರ ಜವ ಗಮನಿಸ್ತದ, ಗೆಳೆಯರೊಳಗರೆ ಟೈಮ್ ಪಾಸ್ ಆಗ್ತದ, ಶಾಲೆಗೆ ಬಾ ಶಾಲೆಗೆ ಬಾ ಅಂತ ಕರೀದ ನಿನ್ನ ಮಗಳ.
ಹೌದ್ರಿಪ್ಪ. ಟೈಮ್ ಪಾಸ್ ಆಗ್ತದ. ಹೌದು.
ನನ್ನ ಮಗ ಅಂದ, ನಾನು ಅಪಮಾನ ಮಾಡೋ ಸಲ ಕರಿಯಾಕತ್ತಿದೇನು,
ಹೌದ್ರಿಪ್ಪ.
ನನ್ನ ತಲೆಯೆಲ್ಲ ಕೂದಲು ಹೋಗಿಬಿಟ್ಟ, ನನ್ನ ಮರ್ಯಾದೆ ಕಳಿ ಸಲ ಕರಿಯತ್ತಿದೇನು.
ಹೌದು. ಕರ್ಯಾಕತ್ತಿದೇನು?
ಅವಾಗ ನಿನ್ನ ಮಗಳು ಮಾತು ಕೊಟ್ಟು ಬಂದಳು, ನನ್ನ ಮರ್ಯಾದೆ ಕಳ್ಕೊತನ ಕರೆ ನಿನ್ನ ಮರ್ಯಾದೆ ಕಳಿದಿಲ್ಲ, ನಾ ಬಾ ಅಂತ ಹೇಳಿ ಬಂದಾಳ ನಿನ್ನ ಮಗಳ.
ಹೌದು. ಹೌದ್ರಿಪ್ಪ.
ಅದ್ರ ಸಲುವಾಗಿ ನಿನ್ನ ಮಗಳ ನನ್ನ ಮಗನ ಸಲುವಾಗಿ ತಲೆ ಬಳಸ್ಕೊಂಡಾಳ ಅಂತೇಳಿ ಹುಡುಗ ಹೇಳಿತು.
ಹೌದು ಹೌದ್ರಿಪ್ಪ. ಹೌದು.
ಆ ಆ ತಾಯಿ ಹೇಳಿದಾಗ ಅಪ್ಪ ಓಡಿ ಹೋಗಿ ಮಗಳನ್ನ ಎತ್ತಿಕೊಂಡು ತಪ್ಪಿಗೆ ತಕ್ಕಿ ಬಿದ್ದು ಅಳತಾನ.
ಹೌದ್ರಿಪ್ಪ. ಹೌದ್ರಿಪ್ಪ. ಹೌದ್ರಿಪ್ಪ.
ಮಗ, ಇನ್ನೂ ನಿನಗೆ ಬುದ್ಧಿ ಬಲುತ್ತಿಲ್ಲ, ಇನ್ನೂ ನಿನಗೆ ಬುದ್ಧಿ ಬಲುತ್ತಿಲ್ಲ.
ಹೌದು. ಹೌದು ಹೌದ್ರಿಪ್ಪ.
ನೀನೇನ್ ಹೇಳಿದಿ ಅಪ್ಪ, ನಿನಗೆ ನೀಗೂ ಅಂತದ ಕೊಡ್ತ ಬೇಡತನಂತ ಹೇಳಿದಿ, ಅಲ್ಲಿ ನೀ ಪಾಸಾದಿ.
ಬೇಡ್ತನಂತ ಹೇಳಿದ್ದೆ. ಹೌದು.
ನಿನ್ನ ಗೆಳತ ಗೆಳೆಯನಿಗೆ ಮಾತು ಕೊಟ್ಟು ಬಂದಿದಿ, ನಿನ್ನ ಮರ್ಯಾದೆ ಕಾಯ್ತನು ನಂದು ಕಳ್ಕೊತನತಿ ಇಲ್ಲಿ ಮಾತ್ಕೊಳ್ಳಿ.
ಇಲ್ಲೂ ಪಾಸ್. ಹೌದು ಹೌದ್ರಿಪ್ಪ.
ಅಕಸ್ಮಾತ್ ಮುಂದೊಂದು ಜನ್ಮಾತ ನನಗಿತ್ತಂದ್ರ ನನ್ನ ತಾಯಾಗಿ ನೀ ಹುಟ್ಟಿ ಬರ್ಬೇಕು, ನನ್ನ ತಾಯಾಗಿ ಹುಟ್ಟಿ ಬರ್ಬೇಕಂತ ತಿಳ್ಕೊಂಡು ಆ ಮಗು ಎದಿಗೆ ಅಪ್ಕೊಂಡು ತಂದೆ ಅಳಲಿಕ್ಕೆ ಬೋರಾಡಳ್ತಾನ.
ಹೌದು ಹೌದ್ರಿಪ್ಪ. ಹೌದ್ರಿಪ್ಪ. ಹೌದೌದು.
ಆ ಕ್ಯಾನ್ಸರ್ ಆಗಿರ್ತಕ್ಕಂಥ ಹುಡುಗ ಬಂದು ಆ ಹುಡುಗಿಗೆ ಅಪ್ಕೊಂಡು ಬಿಕ್ಕಿ ಬಿಕ್ಕಿ ಅಳ್ತಾನ.
ಹೌದು ಹೌದ್ರಿಪ್ಪ.
ಅದಕ್ಕೆ ನಾನು ಹೇಳುವುದೇನು ಅಂತ ಕೇಳಿದ್ರೆ, ಒಬ್ಬರನ್ನ ನೋಡಿ ಹೀಯಾಳಿಸ್ಲಿಕ್ಕೆ ಹೋಗ್ಬೇಡ್ರಿ, ಒಬ್ಬರು ನೋಡಿ ಅಪಮಾನ ಮಾಡ್ಲಿಕ್ಕೆ ಹೋಗ್ಬೇಡ್ರಿ.
ಏನ್ರಿಪ್ಪ? ಹೌದು ಹೌದ್ರಿಪ್ಪ. ಮಾಡ್ಲಿಕ್ಕೆ ಹೋಗ್ಬ್ಯಾಡ್ರಿಪ್ಪ.
ಅದಕ್ಕೆ ಹೇಳ, ಮಕ್ಕಳು ಹುಟ್ಟಬೇಕು. ಎಂತ ಮಕ್ಕಳು ಹುಟ್ಟಬೇಕಂತ ಕೇಳಿದ್ರ ಮನಿ ಕೀರ್ತಿಯನ್ನ ತರಕತ್ತಕ್ಕಂತ ಮಕ್ಕಳು ಹುಟ್ಟಬೇಕು.
ಹೌದೌದು,
ಆ ಮಗು ಗೊತ್ತಿಲ್ಲ.
ಹುಟ್ಟಬೇಕು. ಹೌದು
ಆದ ಘಟನೆ ಇದು ಹೈದರಾಬಾದ್ ಒಳಗ ಕರುನಾಡು ಬಾ ಬೆಳಕಿಗೆ ಬರ್ದಾರ.
ಹೌದು ಹೌದ್ರಿಪ್ಪ. ಹೌದ್ರಿಪ್ಪ. ಹೌದು ಹೌದ್ರಿ.
ಆದ ಘಟನೆ ಇದು, ಗೊತ್ತಿಲ್ಲ.
ಹೌದು
ಆ ಮಗು ತನ್ನ ತಲೆಯನ್ನು ನುಣ್ಣಗೆ ಬಳಸ್ಕೊಂಡು ಅಲ್ಲಿ ಹಂಗ ಇವತ್ತು ಕೊಂತೆವ್ ಎಂತ ಮಗನ ಪಡೆದಾಳಂತ ಕೇಳಿದ್ರ, ಇಡೀ ಸಿದ್ಧರೊಳಗೆ ಅಗ್ರಗಣ್ಯನಾಗಿರ್ತಕ್ಕಂಥ ಮಗನನ್ನು ಪಡೆದಾಳ.
ಎಂತಾದ್ರಿಪ್ಪ. ಹೌದು ಹೌದ್ರಿ. ಪಡೆದಾಳ್ರಿಪ್ಪ.
ಕಣ್ಣು ಹಾಲು ಕುಡಿಸ್ಲಿಕ್ಕೆ ಹೋಗ್ಯಾಳ, ಕರೆ ಮಗ ಕುಡಿಲಿಕ್ಕೆ ತಯಾರಿಲ್ಲ.
ಹೌದು, ತಯಾರಿ ಇಲ್ರಿಪ್ಪ.
ನನ್ನ ಮಗ ನಿನ್ನ ಮಗ ಅಂತ ಕದನ್ ಹತ್ಯದ.
ಕದನ ಹತ್ತದ್ರಿಪ್ಪ.
ಎಲ್ಲಿ ಹೊನ್ನೆ ಬೆವರಿಗೆ ಧರ್ಮದ ಕಟ್ಟಿ ಮೇಲೆ ನ್ಯಾಯ ನಡೀತದ.
ಹೌದು ಹೌದ್ರಿಪ್ಪ. ಹೌದು
ಇವತ್ತಿಗೂ ಕೂಡ ಅಲ್ಲಿ ಧರ್ಮದ ನ್ಯಾಯನ ಆಗ್ತದ.
ಅಕ್ಕದ್ರಿಪ್ಪ.
ಅಕಸ್ಮಾತ್ ಸುಳ್ಳಿದ್ದವರ ಕಟ್ಟಿ ಮುಟ್ಲಿಕ್ಕೆ ಹೋಗುದಿಲ್ಲ.
ಹೌದು ಹೌದ್ರಿಪ್ಪ. ಹೌದು.
ಅದಕ್ಕ ಕೊಂತೆವ ಯಾವ ರೀತಿ ಜಗಳಾಡ್ತಾರ ಕೇಳ.
ಹಾ ಹೌದ್ರಿಪ್ಪ.
ಕುಂತ ಕೇಳರೆ ದೈವ ಮಾಡಿತೋಕ, ಕೊಂತ ಕಣ್ಣವ ಇಬ್ಬರು ನಿಂತ್ರ ಜಗಳಕ. ಏ ಕುಂತ ಕೇಳರೆ ದೈವ ಮಾಡಿತೋಕ, ಕೊಂತ ಕಣ್ಣವ ಇಬ್ಬರು ನಿಂತ್ರ ಜಗಳಕ. ಕುಂತ ಕೇಳರೆ ದೈವ ಮಾಡಿತೋಕ, ಕೊಂತ ಕಣ್ಣವ ಇಬ್ಬರು ನಿಂತ್ರ ಜಗಳಕ. ಕುಂತ ಕೇಳರೆ ದೈವ ಮಾಡಿತೋಕ, ಕೊಂತ ಕಣ್ಣವ ಇಬ್ಬರು ನಿಂತ್ರ ಜಗಳಕ. ನನ್ನ ಮಗ ನಿನ್ನ ಮಗ ಬಿದ್ದರೆ ಗದ್ದಲಕ, ಇಬ್ಬರು ಬಂದ್ರ ಧರ್ಮ ಕತ್ತಿಯ ತನಕ. ಧರ್ಮರ ಕಟ್ಟಿಗೆ ಕುಂತಿರ ಧರ್ಮರು ಕೇಳ್ತಾರ ಇಬ್ಬರಿಗೆ ಬಂದಿರಕ. ನಮ್ ಕಣ್ಣವ ಪಾದಿಗ ಒಪ್ಸರಿ ನನ್ನ ಕಂಡಾಗ, ಬರುವ ಪಾದಿಗ
ಒಪ್ಸರಿ ನನ್ನ ಕಂಡಾಗ.
ಆಚರಿಗೌಡ ಸೋಮನ ಮುತ್ತ ತಗದನೊಂದು ತವಕ. ಆಚರಿಗೌಡ ಸೋಮನ ಮುತ್ತ ತಗದನೊಂದು ತವಕ. ಕುಂತ ಕೇಳರಿ ದೈವ ಮಾಡಿ ತೋಕ. ಕುಂತ ಕಣವ ಇಬ್ಬರು ನಿಂತ ಜಗಳಕ.
ಕುಂತ ಕೇಳರಿ ದೈವ ಮಾಡಿ ತೋಕ. ಕುಂತ ಕಣವ ಇಬ್ಬರು ನಿಂತ ಜಗಳಕ. ಕುಂತ ಕೇಳರಿ ದೈವ
ಮಾಡಿ ತೋಕ.
ಕುಂತ ಕಣವ ಇಬ್ಬರು ನಿಂತ ಜಗಳಕ.
ಆಚರಿಗೌಡ ಸುಮನ ಮುತ್ತ ಇಬ್ಬರಿಗೆ ತಾಳ. ನಾ ಹೇಳೋ ಮಾತೊಂದು ಇರಲಿ ತರ್ಕ. ನೀವಿಬ್ರು ಬಾಜುಕ ಕಂದಣ್ಣ ಬಾಜುಕ ಕಂಬಳಿ ಪರದಿ ನಟ್ಟ ನಡವರ್ಗ. ದಾಟಿ ಕಂಬಳಿ ಪರದೀಗ ಹಾಲ ಕಂದನ ಬಾಯಾಗ.
ದಾಟಿ ಕಂಬಳಿ ಪರದೀಗ
ಹಾಲ ಕಂದನ ಬಾಯಾಗ. ಹಾಲ ಕಂದನ ಬಾಯಾಗ ಬೀಳುದು ನೋಡಿ ಎಲ್ಲರೂ ಕೌತುಕ. ಹಾಲ ಕಂದನ ಬಾಯಾಗ ಬೀಳುದು ನೋಡಿ ಎಲ್ಲರೂ ಕೌತುಕ. ಕುಂತ ಕೇಳರಿ ದೈವ ಮಾಡಿ ತೋಕ. ಕೊಂತ ಕಣವ ಇಬ್ಬರು ನಿಂತ ಜಗಳಕ.
ಕುಂತ ಕೇಳರಿ ದೈವ ಮಾಡಿ ತೋಕ. ಕೊಂತ ಕಣವ ಇಬ್ಬರು ನಿಂತ ಜಗಳಕ. ಕುಂತ ಕೇಳರಿ ದೈವ ಮಾಡಿ ತೋಕ. ಕೊಂತ ಕಣವ ಇಬ್ಬರು ನಿಂತ ಜಗಳಕ.
ಕೊಂತವನ ಎದೆಯಾಲ ಕಂಬಳಿ ಪರದಿದಾಟಿ ಕಂದನ ಬಾಯಾಗ ಹಾಲ ಏಕಕಾಲಕ. ಜನ ಎಲ್ಲ ಹರುಷಾಗಿ ನಿಂತಾರ ನೋಡಿ ಕೊಂತವನ ಭಕ್ತಿ ಭಾವದ.
ಅಮ್ಮಗಳಿದ ಮಗನೀಗ ನೋಡಿಕೊಂತನ ಭಕ್ತಿಗ, ಅಮ್ಮಗಳಿದ ಮಗನೀಗ ನೋಡಿಕೊಂತನ ಭಕ್ತಿಗ. ನಿನ್ನ ಹಾಲ ವೀರ ಮಲ್ಗೊಂಡ ಕೂಡಿ ತನ್ ಕೀರ್ತಿ ಮಾರುತೇಕ, ನಿನ್ನ ಹಾಲ ವೀರ ಮಲ್ಗೊಂಡ ಕೂಡಿ ತನ್ ಕೀರ್ತಿ ಮಾರುತೇಕ. ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣ್ಣವ ಇಬ್ಬರು ನಿಂತ್ರ ಜಗಳಕ.
ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣವೇ ಬಾರೋ ನಿಂತ ಜಗಳಕ. ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣವೇ ಬಾರೋ ನಿಂತ ಜಗಳಕ.
ಸಿದ್ಧರ ಸಿದ್ಧಾಂತ ಸುಳ್ಳಲ್ಲ, ಮುಂದೆ ಆಗುವುದು ಮುಂದೆ ಹೇಳದ ಹೊರಕ. ಹಡದಕ್ಕೆ ಕಣ್ಣವ ಬಡದಕ್ಕೆ ಕೊಂತೆವ, ಕೊಂತೆ ಕುಮಾರ ವೀರ ಮಲ್ವಣ್ಣ ಕೃಷ್ಣ ಕಲಿಯುಗಕ. ಕುಡ್ದರ ಸಿದ್ಧರ ಪಾದೀಗ ಉಸಿಯಲ್ಲೋ ಎಂದೀಗ, ಕುಡ್ದರ ಸಿದ್ಧರ ಪಾದೀಗ ಉಸಿಯಲ್ಲೋ ಎಂದೀಗ. ಸಾರಿ ಹೇಳ್ತಾವ ಸಿದ್ಧರ ಶ್ರುತಿಲೇಖ, ಸಾರಿ ಸಾರಿ ಹೇಳ್ತಾವ ಸಿದ್ಧರ ಶ್ರುತಿಲೇಖ. ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣ್ಣವ ಇಬ್ಬರು ನಿಂತ್ರ ಜಗಳಕ.
ಕುಂತ ಮಾಡಿ ತೋಕ, ಕೊಂತ ಕಣವೇ ಬಾರೋ ನಿಂತ್ರ ಜಗಳಕ. ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣವೇ ಬಾರೋ ನಿಂತ್ರ ಜಗಳಕ.
ಸಿದ್ಧರ ಸಿದ್ಧಾಂತ ಸುಳ್ಳಲ್ಲ ವೇದಾಂತ, ಮುಂದೆ ಆಗುವುದು ಹಿಂದೆ ಹೇಳದ ವರ್ಗ. ಹಡದಕ್ಕೆ ಕಣ್ಣವ ಬಡದಕ್ಕೆ ಕೊಂತೇವ, ಕಂತೆ ಕುಮಾರ ವೀರ ಮಲ್ವಣ್ಣ ಕೃಷ್ಣ ಕಲಿಯುಗಕ. ದುಡರ ಸಿದ್ಧರ ಪಾದೀಗ ಉಸಿಯುಳ್ಳೋ ಎಂದೀಗ, ದುಡರ ಸಿದ್ಧರ ಪಾದೀಗ ಉಸಿಯುಳ್ಳೋ ಎಂದೀಗ. ಸಾರಿ ಸಾರಿ ಹೇಳ್ತಾವ ಸಿದ್ಧರ ಶ್ರುತಿ ಲೇಖ, ಸಾರಿ ಸಾರಿ ಹೇಳ್ತಾವ ಸಿದ್ಧರ ಶ್ರುತಿ ಲೇಖ. ಕುಂತ ಕೇಳರಿ ದೈವ ಮಾಡಿ ತೂಕ, ಕೊಂತ ಕಣ್ಣವ ಇಬ್ಬರು ನಿಂದ್ರು ಜಗಳಕ.
ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣ್ಣವೇ ಬಾರು ನಿಂತ ಜಗಳಕ. ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣ್ಣವೇ ಬಾರು ನಿಂತ ಜಗಳಕ.
ಭಕ್ತಿಲ ದುಡಿದಾರ ಭಗವಂತ ಒಲಿತಾನ, ಕೊಂತವನ ಕತಿವಾಗ ಉಳಿತ ಭವಕ. ಭಕ್ತರ ಬಂದು ಕರುಣಾ ಸಿಂಧು, ವರವುಳ್ಳ ದೇವರ ಹಾಲ ಮುಂಗಟಕ. ಭಾಗ್ಯ ತಂದ ಭಕ್ತರಿಗ ಬಡತನಿಲ್ಲದ ಮಕ್ಕಳಿಗ, ಭಾಗ್ಯ ತಂದ ಭಕ್ತರಿಗ ಬಡತನಿಲ್ಲದ ಮಕ್ಕಳಿಗ. ಅಮರೇಶ್ವರರ ಅನುಭವ ತರಣ ಗುರು ಅಮರವನ ಪಾದಕ, ಅಮರೇಶ್ವರರ ಅನುಭವ ತರಣ ಗುರು ಅಮರವನ ಪಾದಕ. ಕುಂತ ಕೇಳರು ದೈವ ಮಾಡಿ ತೂಕ, ಕೊಂತ ಕಣ್ಣು ಇಬ್ಬರು ನಿಂತ್ರು ಜಗಳಕ.
ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣ್ಣವೇ ಬಾರು ನಿಂತ ಜಗಳಕ. ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣ್ಣವೇ ಬಾರು ನಿಂತ ಜಗಳಕ.
ಭಕ್ತಿನ ದುಡಿದಾರ ಭಗವಂತ ಒಲಿತಾನ, ಕೊಂತವನ ಕತಿವಾಗ ಉಳಿತ ಲೋಕ. ಭಕ್ತರ ಬಂದು ಕರುಣಾ ಸಿಂಧು, ವರವುಳ್ಳ ದೇವರ ಹಾಲು ಮುಂದಟಕ. ಭಾಗ್ಯ ತಂದ ಭಕ್ತರಿಗ ಬಡತನದ ಮಕ್ಕಳಿಗ, ಭಾಗ್ಯ ತಂದ ಭಕ್ತರಿಗ ಬಡತನದ ಮಕ್ಕಳಿಗ. ಅಮರೇಶ್ವರರ ಅನುಭವ ತರಣ ಗುರು ಅಮರವನ ಪಾದಕ, ಅಮರೇಶ್ವರರ ಅನುಭವ ತರಣ ಗುರು ಅಮರವನ ಪಾದಕ. ಕುಂತ ಕೇಳರು ದೈವ ಮಾಡಿ ತೂಕ, ಕೊಂತ ಕಣ್ಣವರು ಬಾರು ನಿಂತು ಜಗಳಕ.
ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣ್ಣವೇ ಬಾರು ನಿಂತ ಜಗಳಕ. ಕುಂತ ಕೇಳರಿ ದೈವ ಮಾಡಿ ತೋಕ, ಕೊಂತ ಕಣ್ಣವೇ ಬಾರು ನಿಂತ ಜಗಳಕ.